ಇಂಗ್ಲಿಷಲ್ಲಿ ಇದನ್ನು ಮಿಲೆಟ್ ಅಂತ ಹೇಳ್ತಾರೆ. ಆದ್ರೆ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನೀವೆಲ್ಲ ಯೋಚನೆ ಮಾಡ್ಬೋದು, ಈ ರಾಯಚೂರಿನಂತರ ಬಿಸಿಯಲ್ಲಿ ಸಿರಿಧಾನ್ಯ ತಿಂದ್ರೆ ನಾವೆಲ್ಲ ಏನೋ ಹೀಟ್ ಆಗಿ ಬಹಳ ಸುಸ್ತಾಗ್ಬೋದು ಅಂತ ಹೇಳ್ತೀವಿ. ಸಿರಿಧಾನ್ಯ ಹಾಗೇನೆ, ಸಿರಿಧಾನ್ಯ ದೇಹಕ್ಕೆ ಶಕ್ತಿಯನ್ನು ಕೊಡುವಂತ ಧಾನ್ಯ, ದೇಹದ ಹ್ಯುಮಿಡಿಟಿಯನ್ನು ಬೂಸ್ಟ್ ಮಾಡುವಂತ ಧಾನ್ಯ. ಹಾಗಾಗಿ ನಿಮ್ಮ ಗಮನಕ್ಕೆ ತರ್ತೀನಿ, ಸಿರಿಧಾನ್ಯವನ್ನು ಯಾರಾದ್ರೂ ಬಳಕೆ ಮಾಡುವುದಾದ್ರೆ ಅಕ್ಕಿಯಾಗೆ ದೊಡ್ಡ ಪ್ರಮಾಣದಲ್ಲಿ ಬಳಕೆ ಮಾಡಬೇಡಿ. ಅರ್ಥ ಆಯ್ತು? ಸಿರಿಧಾನ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಕೈಯ ಮುಷ್ಟಿಯಲ್ಲಿ ಎಷ್ಟು ಧಾನ್ಯ ಸಿಗುತ್ತೋ ಹಿಡಿಯುತ್ತೋ ಅಷ್ಟು ಧಾನ್ಯ ಮಾತ್ರ ಒಬ್ಬರಿಗೆ ಸಾಕಾಗ್ತದೆ. ಹಾಗಾಗಿ ಮನೆಗೆ ಸಿರಿಧಾನ್ಯವನ್ನು ಕೊಂಡೋಗುವಾಗ ಐದು ಕೆಜಿ ಹತ್ತು ಕೆಜಿ ಇತ್ಯಾದಿ ಕೊಂಡೋಗ್ಬೇಡಿ. ಒಂದು ಕೆಜಿಲ ಅರ್ಧ ಕೆಜಿ ಕೊಂಡೋಗಿ. ಒಂದೊಂದು ಧಾನ್ಯವನ್ನು ಅರ್ಧ ಕೆಜಿ, ಒಂದು ಕೆಜಿ, ಹೀಗೆ ಒಂದು ಮೂರು ಪ್ಯಾಕೆಟ್ ಕೊಂಡೋದ್ರೆ ಸಾಕು. ಮೂರು ವೆರೈಟಿ ಕೊಂಡೋಗಿ, ಒಂದೇ ಧಾನ್ಯವನ್ನು ತಿನ್ಬೇಡಿ. ಅರ್ಧ ಅರ್ಧ ಕೆಜಿಯ ಮೂರು ಪ್ಯಾಕೆಟ್ ಕೊಂಡೋಗಿ ಸಾಕು. ವಾರದಲ್ಲಿ ಎರಡು ಸಲ ಸಿರಿಧಾನ್ಯದ ಅನ್ನನೋ ಪಲಾವೋ ಮಾಡಿ ಊಟ ಮಾಡಿ. ಆದ್ರೆ ಒಂದು ವ್ಯತ್ಯಾಸವನ್ನು ಗಮನಿಸಿ, ಅಕ್ಕಿಯಿಂದ ಅನ್ನ ಮಾಡ್ಲಿಕ್ಕೆ ನೀವೇನ್ ಮಾಡ್ತೀರಿ ಅಂತ ಹೇಳಿದ್ರೆ, ಆಗ್ಲೇ ತೊಳೆದು ಕುಕ್ಕರಲ್ಲಿ ಮೂರು ಸೀಟಿ ಹೊಡಿಸಿ ಅನ್ನ ಮಾಡ್ತೀರಿ, ಸರಿ ತಾನೇ? ಆದ್ರೆ ಸಿರಿಧಾನ್ಯದ ಅನ್ನ ಮಾಡ್ಬೇಕಾದ್ರೆ ನೀವು ಆರರಿಂದ ಎಂಟು ಗಂಟೆ ನೀರಲ್ಲಿ ನೆನೆ ಹಾಕ್ಬೇಕು. ನೆನೆ ಹಾಕಿದ ಮೇಲೆ ಅದನ್ನು ಒಂದು ಕಪ್ಪು ಧಾನ್ಯಕ್ಕೆ ಮೂರು ಕಪ್ಪು ನೀರು ಹಾಕಿ ಕುಕ್ಕರಲ್ಲಿ ಮೂರು ಸೀಟಿ ಅಥವಾ ಎರಡು ಸೀಟಿ ಹೊಡಿಸಿದ್ರೆ ಅನ್ನ ಆಗುತ್ತೆ. ಮಾಮೂಲಿ ರಸಂ ಮಜ್ಜಿಗೆ ಹಾಕಿ ಊಟ ಮಾಡ್ಬೋದಾಗಿದೆ. ಆದ್ರೆ ನೆನೆ ಹಾಕದೆ ದಯವಿಟ್ಟು ಯಾರು ಕೂಡ ಸಿರಿಧಾನ್ಯದ ಅನ್ನ ಮಾಡಬೇಡಿ ಅಂತ ಹೇಳುವಂತ ವಿನಂತಿಯನ್ನು ನಿಮ್ಮ ಹತ್ರ ಮಾಡ್ತೀನಿ. ಈ ಸಿರಿಧಾನ್ಯ ಅಕ್ಕಿಯಿಂದ ಏನೆಲ್ಲ ತಯಾರಿಸಬಹುದಾ? ಇವತ್ತು ದೋಸೆ ಮಿಕ್ಸ್, ಇಡ್ಲಿ ಮಿಕ್ಸ್ ಇರ್ಬೋದು, ಕಷಾಯಗಳಿರ್ಬೋದು, ರಾಗಿ ಹೆಲ್ತ್ ಡ್ರಿಂಕ್ ಇರ್ಬೋದು, ಡಯಾಬಿಟಿಕ್ ಇದ್ದವರಿಗೆ ಡಯಾಬಿಟಿಕ್ ಹೆಲ್ತ್ ಡ್ರಿಂಕ್ ಇರ್ಬೋದು. ಇಂತಹ ನಲ್ವತ್ತಕ್ಕೂ ಮಿಕ್ಕಿದ ಉತ್ಪನ್ನಗಳನ್ನು ಮಾಡೋದ್ರ ಮುಖೇನ ಮುಖ್ಯವಾಗಿ ಇದರ ಉದ್ದೇಶ ಇಷ್ಟೇ, ಒಂದು ಅಡುಗೆ ಮನೆಗೆ ಸಿರಿಧಾನ್ಯ ಆಹಾರಗಳು ಬರುವುದರ ಮುಖೇನ ಆಸ್ಪತ್ರೆಗೆ ಹೋಗುವಂತ ವೆಚ್ಚ ಕಡಿಮೆ ಆಗ್ಬೇಕು, ನಮ್ಮ ಅಡುಗೆ ಮನೆಯೇ ನಮ್ಮ ಮಿನಿ ಕ್ಲಿನಿಕ್ ಆಗ್ಬೇಕು, ಈ ಅಡುಗೆ ಮನೆಯಲ್ಲಿ ತಯಾರಾದಂತ ಆಹಾರದಲ್ಲೇ ಆರೋಗ್ಯ ಇರಬೇಕು ಅಂತ ಹೇಳುವಂತ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಸಿರಿಧಾನ್ಯ ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಮ್ಮಿಕೊಂಡಿದೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತಿದ್ವಿ. ಒಂದನೇದಾಗಿ ರೈತರನ್ನು ಸಬಲೀಕರಣ ಮಾಡ್ತೀವಿ, ಎರಡನೇದಾಗಿ ಕುಟುಂಬದ ಆರೋಗ್ಯ, ಮೂರನೇದಾಗಿ ಪೌಷ್ಟಿಕಯುತವಾದಂತಹ ಆಹಾರ, ನಾಲ್ಕನೇದಾಗಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುವಂಥದ್ದು. ಭೂಮಿಯ ಫಲವತ್ತತೆಯನ್ನು ಯಾಕೆ ಹೆಚ್ಚಿಸ್ತೀವಿ ಅಂತ ಹೇಳಿದ್ರೆ, ಸಿರಿಧಾನ್ಯಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಬೇಡ, ರೈತರಿಂದ ನೇರ ಖರೀದಿ ಮಾಡ್ತೀವಿ, ಆ, ಅವರಿಗೆ ದಳ್ಳಾಳಿ ಇಲ್ಲ, ಕಮಿಷನ್ ಇಲ್ಲ, ಯಾವುದೇ ಆ ಇತರ ವೆಚ್ಚಗಳಿಲ್ಲದೆ ನೇರ ಖರೀದಿ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಇದರಿಂದ ಯೋಗ್ಯ ಬೆಲೆ ರೈತರ ಹೊಲದಲ್ಲಿ ರೈತರಿಗೆ ಸಿಗುವ ಹಾಗೆ ಆಗಿದೆ. ಕಳೆದ ಒಂದು ವರ್ಷದಲ್ಲಿ ಒಂದು ಸಾವಿರ ಟನ್ನಿನಷ್ಟು ಸಿರಿಧಾನ್ಯವನ್ನು ಕರ್ನಾಟಕ ರೈತರು, ಹೆಮ್ಮೆಯ ರೈತರು ಬೆಳೆದಂತ ಸಿರಿಧಾನ್ಯವನ್ನು ಸಿರಿಧಾನ್ಯ ಘಟಕ ಇವತ್ತು ಖರೀದಿ ಮಾಡುವುದರ ಮುಖೇನ ರೈತರ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ.